ವಿಧಾನಸಭಾ ಅಧಿವೇಶನದ ಇಂದಿನ ಕಲಾಪದಲ್ಲಿ ಮುದ್ದೇಬಿಹಾಳ್ ಶಾಸಕ ಅಪ್ಪಾಜಿ ಸಿಎಸ್ ನಾಡಗೌಡರವರು ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆ ಕುರಿತ ಗಮನ ಸೆಳೆಯುವ ಸೂಚನೆ ಮಂಡಿಸಿದ್ದರು. ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡುತ್ತಾ, ಯೋಜನೆಯ ಮೊದಲ ಹಂತದ ಕಾಮಗಾರಿ 90ರಷ್ಟು ಮುಗಿದಿರುವುದಾಗಿ ತಿಳಿಸಿದ್ದರು. 523 ಕೋಟಿ ರು ವೆಚ್ಚದಲ್ಲಿ ಟೆಂಡರ್ ಪಡೆದವರು 24 ತಿಂಗಳ ಗಡುವಿನಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕಿತ್ತು ಎಂದು ಹೇಳಿದರು. ಬಾಕಿ ಉಳಿದ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಲು ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಎಂದರು. ಎರಡನೇ ಹಂತದಲ್ಲಿ ಪೈಪ್ಲೈನ್ ವಿತರಣೆ, ಕಾಲುವೆ ಜಾಲ ನಿರ್ಮಾಣ, ಹೊಲಗಾಲುವೆ ನಿರ್ಮಾಣ ಸೇರಿದಂತೆ ಒಟ್ಟು 20,024 ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶಕ್ಕೆ ಹೊಲಗಾಲುವೆ ನಿರ್ಮಿಸಲು ಡಿಪಿಆರ್ ತಯಾರಿಸಲಾಗುತ್ತಿದೆ. ಈಗಾಗಲೇ ಟೆಂಡರ್ ಕರೆಯಲಾಗಿದೆ ಎಂದು ಸಚಿವರು ಮಾಹಿತಿ ನೀಡಿದ್ದರು. ವರದಿ SAN TV news, Bengaluru.
ಅಧ್ಯಕ್ಷರೇ, ನಾಡಗೌಡರು ಕೇಳಿದಂತ ಈ ಬೂದಿಯಾಳು ಪೀರಾಪುರ ಏತ ನೀರಾವರಿ ಕಾಮಗಾರಿ ಈಗಾಗಲೇ 90% ಮುಗಿದಿದೆ, ಇನ್ನ ಸ್ವಲ್ಪ ಉಳಿದಿದೆ. ಅದನ್ನ ಮೊದಲನೇ ಹಂತದ ಈ ಯೋಜನೆ ಸಂಬಂಧಿಸಿದಂತೆ ಹೆಡ್ ವರ್ಕು, ರೈಸಿಂಗ್ ಮೇನು ಮತ್ತು ಡೆಲಿವರಿ ಚೇಂಬರ್ ಇವೆಲ್ಲ ಕೂಡ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅಮೃತ ಕಂಪನಿ ಮತ್ತು ಅವ್ರು ಯಾರು ಜಾಯಿಂಟ್ ವೆಂಚರ್ ಅಲ್ಲಿ ಕೊಟ್ಟು 523 ಕೋಟಿ ರೂಪಾಯಿ ಖರ್ಚು ಮಾಡಿ 24 ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನ ಸ್ವಲ್ಪ ಕೆಲಸ ಉಳಿದಿದೆ. ಅದನ್ನು ನಾನು ಅವರಿಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಬಟ್ ನೆಕ್ಸ್ಟ್ ಏನು ಸ್ವಲ್ಪ ಇನ್ನ ಸ್ವಲ್ಪ ಉಳ್ಕೊಂಡಿದೆ, ಸೆಕೆಂಡ್ ಫೇಸ್ದು ಪೈಪ್ಲೈನ್ ವಿತರಣೆ, ಕಾಲುವೆ ಜಾಲ ನಿರ್ಮಾಣ ಕಾರ್ಯಕ್ರಮ ಬಗ್ಗೆ, ಆಮೇಲೆ ಹೊಲ ಗಾಲುವೆ ನಿರ್ಮಾಣ, ಅದರ ಬಗ್ಗೆ ಅವರು ಕೇಳಿದ್ದಾರೆ. ಒಟ್ಟು 20,243 ಹೆಕ್ಟೇರ್ ಅಚ್ಚುಕಟ್ಟು ಕ್ಷೇತ್ರಕ್ಕೆ ಹೊಲಗಾಲುವೆ ನಿರ್ಮಾಣ ಕಾಮಗಾರಿಯ ವಿವರವನ್ನ ಈಗಾಗಲೇ ನಾವು ಡಿಪಿಆರ್ ತಯಾರು ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀನಿ. 1.75 ಕೋಟಿ ರೂಪಾಯಿ ಅದಕ್ಕೆ ಡಿಪಿಆರ್ ಖರ್ಚಿಗೋಸ್ಕರ ಕೊಟ್ಟು ಕರೆಯಲಾಗಿದೆ. ಮೊನ್ನೆ ತಾನೇ 6ನೇ ತಾರೀಕು 6/8/25ರಂದು ಕರೆಯಲಾಗಿದೆ. ಅದಾದ ತಕ್ಷಣ ಮುಂದಕ್ಕೆ ಟೆಂಡರ್ ಕರೆಯುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ, ಡಿಪಿಆರ್ ಬಂದ ತಕ್ಷಣ.